ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಶೇಷ ಸಭೆಗೆ ನಮ್ಮ ಗ್ರಾಮದ ಆರಾಧ್ಯ ದೇವನ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆಗೆ ತಾವೆಲ್ಲರೂ ನಮ್ಮ ಕರೆಯ ಮೇರೆಗೆ ತಾವೆಲ್ಲರೂ ಬಂದಿದ್ರಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಈ ಒಂದು ಜಾತ್ರೆಯ ನಿಮಿತ್ತವಾಗಿ ಈ ಪೂರ್ವದಲ್ಲಿ ಮಾನ್ಯ ಶಾಸಕರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ SP ಸಾಹೇಬರು ಒಂದು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ರು. ಅಲ್ಲಿ ಎಲ್ಲ ಸಂಬಂಧಪಟ್ಟ ಇಲಾಖೆಗಳಿಗೆ ಅವರ ಸೂಚನೆಗಳನ್ನು, ನಿರ್ದೇಶನಗಳನ್ನು ನೀಡಿದ್ದಾರೆ. ಆ ಭಾಗವಾಗಿ ಜೊತೆ ಜೊತೆಗೆ ನಮ್ಮ ಇಲಾಖೆಯು ಕೂಡ ಕೆಲವೊಂದಿಷ್ಟು ನಿರ್ದೇಶನಗಳನ್ನು ನೀಡಿದ್ದಾರೆ. ಬಟ್ ನಮ್ಮ ಇಲಾಖೆಯಿಂದ ಆಗುವಂಥ ತಯಾರಿಗಳನ್ನು ಮತ್ತು ಸಾರ್ವಜನಿಕರಿಂದ ಕೆಲವು ಉಪಯುಕ್ತ ಮಾಹಿತಿಗಳನ್ನು ಪಡೆದು ನಮ್ಮ ತಯಾರಿಯನ್ನು ಮತ್ತು ಜಾತ್ರಾ ಬಂದೋಬಸ್ತನ್ನು ಯಶಸ್ವಿಗೊಳಿಸೋದಕ್ಕೆ ತಮ್ಮ ಎಲ್ಲರ ಸಲಹೆಗಳು ನಮಗೆ ಅತ್ಯಂತ ಉಪಯುಕ್ತ ಆಗ್ತವಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾವು ನಮ್ಮ ಇಲಾಖೆಯಿಂದ ಮಾಡಿಕೊಂಡಂಥ ತಯಾರಿ ಏನಂತಂದರೆ, ನಮ್ಮ ಈ ಒಂದು ಗ್ರಾಮಕ್ಕೆ ಸೇರುವ 5 ರಸ್ತೆಗಳಿಗೆ ನಾವು ಪಾರ್ಕಿಂಗ್ ಸ್ಥಳಗಳನ್ನು ಗುರುತಿಸಿ, ಆ ಪಾರ್ಕಿಂಗ್ ಸ್ಥಳಗಳನ್ನೆಲ್ಲ ಸ್ವಚ್ಛಗೊಳಿಸಿ, ಅಲ್ಲಿ ಬ್ಯಾರಿಕೇಡ್ಗಳ ಪಾಯಿಂಟ್ಗಳನ್ನ ಹಾಕ್ಕೊಂಡು ಪಾರ್ಕಿಂಗ್ ಪ್ಲೇಸ್ನೊಳಗೆ ಡೈವರ್ಟ್ ಮಾಡೋದಕ್ಕೆ ನಾವು ವ್ಯವಸ್ಥೆ ಮಾಡಿದ್ವಿ. ಪಾರ್ಕಿಂಗ್ ಸ್ಥಳದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಈ ಪೂರ್ವದಲ್ಲಿ ಅಂದರೆ ಹೋದ ವರ್ಷ ಇರ್ತಕ್ಕಂಥ ಸ್ಥಳಗಳನ್ನೇ ನಾವು ನಿರ್ಧರಿಸ್ಕೊಂಡಿದ್ದೀವಿ. ಕೆಲವು ಜನ ಮೊನ್ನೆ ಸಲಹೆ ಹೇಳ್ತಿದ್ರು ಸ್ವಲ್ಪ ದೂರ ಆಗುತ್ತೆ ಅಂತೇಳಿ. ಅಂಥ ಪ್ಲೇಸ್ಗಳಿಗೆ ನಾವೇನು ಮಾಡಿದ್ವಿ ಅಂದರೆ, ಈ ಆಟೋಗಳು ಏನು ಹೊಡಿತಿರ್ತಾರಲ್ಲ, ಪೇ ಆ್ಯಂಡ್ ಯೂಸ್, ಅವ್ರಿಗೆ ರೊಟೇಷನ್ ಪ್ರಕಾರ 2 ಅಥವಾ 3 ಆಟೋಗಳನ್ನು ಸಮೀಪ ಬಂದು ಹೋಗೋದಕ್ಕೆ ಅವಕಾಶ ಮಾಡಿ, ಯಾರ್ಯಾರು ಬರ್ಬೇಕಂತ ಅವ್ರಿಗೆ ಅವರು ಪೇ ಮಾಡಿಕೊಂಡು ಅಲ್ಲಿ ಮಟ್ಟ ಹೋಗೋದಕ್ಕೆ ಕೊಡ್ತೀವಿ. ಎಲ್ಲ ಆಟೋಗಳಿಗೆ ಕೊಟ್ಟರೆ ಸ್ವಲ್ಪ ಜಾಸ್ತಿ ಗದ್ದಲಾಗತ್ತೆ. ಅದಕ್ಕೆ ರೊಟೇಷನ್ ವೈಸು ನಾವು ಅದನ್ನ ಮಾಡೋದಕ್ಕೆ ಒಂದು ತೀರ್ಮಾನವನ್ನು ಮಾಡಿದ್ವಿ. ಎರಡನೇದಾಗಿ, ಈ ಒಂದು ಜಾತ್ರಾ ಸಂದರ್ಭದಲ್ಲಿ ಯಾವುದೇ ರೀತಿಯ ಕಳ್ಳತನ ಮತ್ತು ಇನ್ನಿತರ ಅಪರಾಧಗಳಾಗಬಾರ್ದು ಅಂತೇಳಿ ಒಂದು ನುರಿತ ಅಪರಾಧ ಸಿಬ್ಬಂದಿಗಳ ಒಂದು ತಂಡವನ್ನು ಮಾಡಿ ಅಂಥವ್ರನ್ನ ಗುರುತಿಸಿ ನಾವೆಲ್ಲ ಪ್ರಿವೆಂಟಿವ್ ಅರೆಸ್ಟ್ ಮಾಡೋದಕ್ಕೆ ನಾವು ತಯಾರಿ ಮಾಡ್ಕೊಂಡಿದ್ವಿ. ಜೊತೆ ಜೊತೆಗೆ ಅಂಥ ಒಂದು ಈ ಚೈನ್ ಸ್ನ್ಯಾಚರ್ಸ್ ಇರ್ತಾರೆ ಅಥವಾ ಪರ್ಸ್ ಕಳ್ತನ ಮಾಡಿರ್ತಾರೆ, ಪಿಕ್ ಪಾಕೆಟ್ ಮಾಡಿರ್ತಾರೆ, ಅಂಥರೆಲ್ಲ ಭಾವಚಿತ್ರಗಳನ್ನು ನಾವು ಅಲ್ಲೇ ಸಂಗ್ರಹ ಮಾಡ್ಕೊಂಡಿದ್ವಿ. ಅವರು ಗದಗು, ಹುಬ್ಬಳ್ಳಿ ಮತ್ತು ಬಳ್ಳಾರಿಯಿಂದ ಬರ್ತಿರ್ತಾರೆ. ಅವರ ಭಾವಚಿತ್ರಗಳನ್ನು ಎಲ್ಲ ಒಂದು ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರದರ್ಶನ ಮಾಡ್ತೇವೆ. ಸೊ ಬಂದಂಥವ್ರು ನೋಡಿದ್ರೆ ಇಲ್ಲಿ ಪೊಲೀಸ್ ತಯಾರಿ ಭಾಳ ಇದೆ ಅಂತೇಳಿ ಅವ್ರು ವಾಪಸ್ ಹೋಗ್ಬೇಕು. ಇಲ್ಲಾಂದ್ರೆ ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಯಾವ್ಯಾವ ಭಾಗದಿಂದ ಬರ್ತಾರೋ ಅಲ್ಲಿಂದ ಅಂಥ ಸಿಬ್ಬಂದಿಗಳನ್ನ ಕರೆಸ್ಕೊಂಡು ಅವ್ರನ್ನ ಐಡೆಂಟಿಫೈ ಮಾಡೋಂಥ ಒಂದು ತಯಾರಿಯನ್ನು ನಾವು ಮಾಡ್ಕೊಂಡಿದ್ವಿ. ಅದಾದ ನಂತರ ಕೆಲವೊಂದಿಷ್ಟು CC camera 25 ಪ್ಲೇಸ್ಗಳಲ್ಲಿ ನಾವು CC camera ಕೂರಿಸೋದಕ್ಕೆ ಒಂದಿಷ್ಟು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ಟೆಂಪಲ್ ಕಮಿಟಿಯವರೊಂದಿಗೆ ಚರ್ಚಿಸಿ ಈ ಸತೆ ನಾವು ಪ್ರತಿ ಟೈಮು ಎಲ್ಲ ಒಂದಿಷ್ಟು ಅಂಗಡಿಗಳು, ಬೀದಿ ಅಂಗಡಿಗಳೆಲ್ಲ ರೋಡಿಗೆ ಬಂದಿರ್ತವೆ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತಂತ ನಮಗೆ ಸಾರ್ವಜನಿಕರು ಒಂದಿಷ್ಟು ವಿಷಯಗಳನ್ನು ತಿಳಿಸಿದರು. ಆಗ ನಾವು ನಮ್ಮ ಪೊಲೀಸ್ ಇಲಾಖೆಯಿಂದ ಒಂದಿಷ್ಟು ಜಾಗವನ್ನು ತೋರಿಸಿ ಅಥವಾ ಈ ಗೆರೆಯಿಂದ ಮುಂದೆ ಬರ್ಬಾರ್ದು ಅಂತೇಳಿ ಅವ್ರಿಗೆ ನಿರ್ದೇಶನ ಕೊಟ್ಟು 20ನೇ ತಾರೀಕು 22ನೇ ತಾರೀಕಿನಿಂದ ನಮ್ಮ ಒಂದು ತಂಡ ಮಾಡಿ ಅವ್ರಿಗೆ ಹಿಂಬಾಗಿ ಅಂಗಡಿಗಳನ್ನು ಹಾಕೊಳ್ಳೋದಕ್ಕೆ ಒಂದು ತಂಡವನ್ನು ಮಾಡಿದ್ವಿ. ಅದನ್ನು ಕೂಡ ನಾವು ಫಾಲೋ ಅಪ್ ಮಾಡ್ತೀವಿ. ಮತ್ತು ಮುಷ್ಟುಗಟ್ಟೆ ಅಲ್ಲಿಂದ ಬರ್ತಕ್ಕಂಥ ಇವರು ಒಂದಿಷ್ಟು ಒಂದು ಅರ್ಜಿ ಕೊಟ್ಟಿದ್ದಾರೆ. ಬರ್ತಕ್ಕಂಥ ಸಂದರ್ಭದಲ್ಲಿ ಬಳೆ ಅಂಗಡಿಗಳು ಭಾಳ ನಮಗೆ ತೊಂದರೆ ಮಾಡ್ತವೆ, ಅವ್ರನ್ನ ಸ್ವಲ್ಪ ಇದು ಮಾಡ್ರಿ ಅಂತ ಹೇಳಿದ್ದಾರೆ. ಅದನ್ನು ನಾನು ಪರ್ಟಿಕ್ಯುಲರ್ ಆ ಜಾಗಕ್ಕೆ ಹೋಗಿ ಅಲ್ಲಿ ಏನು ತಯಾರಿ ಮಾಡ್ಕೋಬೇಕತ್ತೆ ಅದನ್ನು ಮಾಡ್ಕೊತೀವಿ. ಸೊ ಅದಾದ ನಂತರ ಮೂರು ಊರಿನ ಗ್ರಾಮಸ್ಥರಿಗೆ ಪ್ರತ್ಯೇಕವಾಗಿ ಹಿರಿಯರಿಗೆ ಕರೆದು ಅಲ್ಲಿ ಭಾಳಷ್ಟು ಜನ ನನ್ನ ಮಾಹಿತಿ ಇರೋಂಗೆ ಸ್ವಲ್ಪ ಕುಡಿದು ಬರ್ತಾರೆ ಅಂತ ಇದೆ. ಇದು ದೇವಸ್ಥಾನ ಮತ್ತು ನಾವೊಂದು ಪೂಜ್ಯ ಭಾವನೆಯಿಂದ ಇಲ್ಲಿ ಬರ್ತಾ ಇದ್ದೀವಿ, ದಯಮಾಡಿ ಯಾರೂ ಕುಡಿದು ಬರಬಾರ್ದು ಅಂತ ಎಲ್ಲರ ಸಮಕ್ಷಮದಲ್ಲಿ ನಾವು ಮನವಿ ಮಾಡ್ತೇವೆ. ಅದನ್ನು ಆ ಊರಿನ ಗ್ರಾಮದ ಹಿರಿಯರು ಕನ್ಫರ್ಮ್ ಮಾಡಬೇಕು. ಮತ್ತು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಮಹಿಳೆಯರು ಇರ್ತಾರೆ, ಮಕ್ಕಳು ಇರ್ತಾರೆ, ಮೇಲೆ ಸ್ವಲ್ಪ ನುಗ್ಗಂಥದ್ದು ಇದು ಯಾವುದು ಆಗಬಾರ್ದು. ಸಿಸ್ಟಮೆಟಿಕ್ ಬಂದು ಹೋಗೋದಕ್ಕೆ ಪ್ರಯತ್ನ ಮಾಡಬೇಕು. ಮತ್ತು ಅವರು ಆ ಊರು ಗ್ರಾಮಗಳಿಗೆ ಹೋಗಿ ನಾನು ಮತ್ತೆ ಅವ್ರಿಗೂ ಕೂಡ ಮಾತಾಡ್ಕೊಂಡು ಬರೋದಕ್ಕೆ ಒಂದಿಷ್ಟು ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೇವೆ. ಜೊತೆ ಜೊತೆಯಾಗಿ ಎಲ್ಲ ಲಾಸ್ಟ್ ಟೈಮ್ ಹೇಳಿದರು, ಈ ದೇವಸ್ಥಾನದಲ್ಲಿ ಹೋಗುವಾಗ ಬರುವಾಗ ಮತ್ತು ಸ್ಪೆಷಲ್ ಟಿಕೆಟ್ನವ್ರಿಗೆ ತೊಂದರೆ ಆಗುತ್ತೆ ಅಂತೇಳಿ ಅದು ಕೂಡ ಮೊನ್ನೆ ಹೋಗಿ ತಯಾರಿ ಮಾಡ್ಕೊಂಡಿದ್ವಿ. ಅವ್ರಿಗೆ ಕೇಳಿದ್ವಿ, ಇಲ್ಲ ಸ್ಪೆಷಲ್ ಟಿಕೆಟ್ ಕೊಡೋದಕ್ಕೆ ನಾವು ವ್ಯವಸ್ಥೆ ಮಾಡಲೇಬೇಕು, ಒಂದು ಆದಾಯ ಬರ್ತಂತ ಹೇಳಿದ್ದಾರೆ. ಸೊ ಅದನ್ನು ಮಿಕ್ಸಪ್ ಮಾಡ್ಲಾರ್ದಂಗೆ ಒನ್ ಟೈಮ್ ಬಂದು ಹೋಗೋದಕ್ಕೆ ಈ ಸತಿ ಎಲ್ಲ ಅದನ್ನ ತಯಾರಿ ಮಾಡ್ಕೊಂಡಿದ್ವಿ. ಮತ್ತು ಒಂದೊಬ್ಬ ಹಿರಿಯರು ಒಬ್ಬರು ಒಂದು ಸಜೆಷನ್, ವ್ಯಾಲ್ಯೂಬಲ್ ಸಜೆಷನ್ ಹೇಳಿದರು, PP ಮತ್ತು ಅವು ಊದಂಥವು ಭಾಳಷ್ಟು ಇರಿಟೇಟ್ ಮಾಡ್ತವೆ, ಅದನ್ನೆಲ್ಲ ಕಂಟ್ರೋಲ್ ಮಾಡ್ರಿ ಅಂತ ಹೇಳ್ರಿ. ಅದಕ್ಕೂ ಕೂಡ ಈ ಕ್ರೈಮ್ ಸಿಬ್ಬಂದಿಗಳ ಒಂದು ತಂಡ ಮಾಡಿ ಅದನ್ನೇ ಫಸ್ಟ್ ಬಂದ ದಿನನೇ ಅವ್ರು ನಮ್ಮ ಕಡೆ ಕಬ್ಜಾ ತೊಗೊತೀವಿ, ಎಲ್ಲ ಅವ್ರಿಗೆ ಹೋಗೋಕೆ ಹೇಳ್ತೀವಿ, ಎಲ್ಲ ಜಾತ್ರೆ ಮುಗಿದ ನಂತರ ಅವ್ರಿಗೆ ವಾಪಸ್ ಕೊಡುವಂಥದ್ದು ವ್ಯವಸ್ಥೆ ಮಾಡ್ತೀವಿ. ಈ ರೀತಿಯಾಗಿ ಮಾಡಿದ್ವಿ. ಸುಮಾರು ಹೋದ ಸತಿ ಸಿಬ್ಬಂದಿಕ್ಕಿಂತ ನಾವು ಈ ಸತಿ 20% ಜಾಸ್ತಿ ಸಿಬ್ಬಂದಿಯನ್ನು ತೆಗೆದುಕೊಂಡು ಅತ್ಯುತ್ತಮ ರೀತಿಯಲ್ಲಿ ಯಾವುದೇ ರೀತಿಯಿಂದ ಅಪರಾಧಗಳಾಗದ ಹಾಗೆ, ಅಪಘಾತಗಳಾಗದ ಹಾಗೆ ಮತ್ತು ಸುಲಭವಾಗಿ ಸಂಚಾರ ಮಾಡುವ ಹಾಗೆ ಸಾಕಷ್ಟು ತಯಾರಿಗಳನ್ನು ಮಾಡಿಕೊಂಡಿದ್ದೇವೆ. ಅದೇ ರೀತಿಯಾಗಿ ನೀವು ಮೊನ್ನೆ ರಥದ ಮುಂದೆ ಹೋಗುವಂಥದ್ದು ವೈಟ್ ಲೈನ್ ಹಾಕೋದಕ್ಕೆ ಹೇಳಿದರು. ಸೊ ಅದನ್ನು ಕೂಡ ನಡೆದಿವೆ. ಇಲ್ಲಿ ಹಂಪ್ಸ್, ಈ ರೋಡ್ಲಿಂದ ಭಾಳಷ್ಟು ಅನ್ಸೈಂಟಿಫಿಕ್ ಹಂಪ್ಸ್ ಇದ್ದು, ಭಾಳ ದೊಡ್ಡ ದೊಡ್ಡ ಹಂಪ್ಸ್ ಇದ್ದು, ಮತ್ತು ಜಾತ್ರೆ ಸಂದರ್ಭದಲ್ಲಿ ಯಾವುದಾದ್ರೂ ಇನ್ಸಿಡೆಂಟ್ ಆಗಬಾರ್ದು ಅಂತೇಳಿ ಎಲ್ಲ ಹಂಪ್ಸ್ಗಳನ್ನ ತೆಗೆಸಿದ್ವಿ. ಭಾಳ ದೊಡ್ಡ ದೊಡ್ಡ ಒಂದು ಗೋಡೆ ಮಟ್ಟದಲ್ಲಿದ್ದು ಈಗ ಅವ್ನು ತೆಗೆದು ಸೈಂಟಿಫಿಕ್ ಹಂಪ್ಸನ್ನು ಹಾಕಿದ್ವಿ. ಅಲ್ಲಿ ಜನರ ಬೇಡಿಕೆನೂ ಇದೆ, ಸರ್ ನಮ್ಮ ಊರಲ್ಲಿ ಮತ್ತೇನಾದರೂ ಇನ್ಸಿಡೆಂಟ್ ಆಯ್ತು ಅಂತ. ಅದಕ್ಕೆ ದೊಡ್ಡ ತೆಗೆದು ಸಣ್ಣ ಹಂಪ್ಸ್ ಹಾಕಿ ಅದಕ್ಕೆ ವೈಟ್ ಲೈನ್ ಹಾಕೋದಕ್ಕೂ ಮಾಡಿದ ವ್ಯವಸ್ಥೆ ಮಾಡಿದ್ವಿ. ಇಲ್ಲಿ ಕೂಡ ವೈಟ್ ಲೈನ್ ಹೇಳಿದ್ರಿ, ಅದನ್ನು ಕೂಡ ಅವರು ಡಿಪಾರ್ಟ್ಮೆಂಟಕ್ಕೆ ಇದು ಹೇಳ್ತಾ ಇದ್ರು. ಮತ್ತು ಸಾಹೇಬರಿಗೆ, MLA ಸಾಹೇಬರಿಗೆ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಸರ್ ವೈಟ್ ಲೈನ್ ಹಾಕ್ಸ್ಕೊಡ್ಬೇಕಂತಂದಾಗ ಅವ್ರಿಗೆ ನಿರ್ದೇಶನ ಕೊಟ್ಟಿದ್ದಾರೆ. ಆ ವೈಟ್ ಲೈನ್ ಮಾಡೋದಕ್ಕೂ ಕೂಡ ನಾವು ಪ್ರಯತ್ನ ಮಾಡ್ತಾ ಹಾಕಿಸ್ತೇವೆ, ಖಂಡಿತ ಹಾಕಿಸ್ತೇವೆ. ಸೊ ಇಷ್ಟು ನಮ್ಮ ತಯಾರಿದೆ ನಮ್ಮ ಇಲಾಖೆಯಿಂದ. ನೀವೇನಾದರೂ ಇದು ಹೊರತುಪಡಿಸಿ. ಹಾಂ ಸರ್, ಸುಪ್ರೀತಾ. ಹಾಂ, ಎಸ್ ಸರ್. ಲಾಸ್ಟ್ ಟೈಮ್ ಇದೊಂದು sir, ambulance, health department ambulance ಮೂವ್ಮೆಂಟ್ಗೆ ಸ್ವಲ್ಪ ಏನೋ ತೊಂದರೆ ಇತ್ತು, ಆಂಬುಲೆನ್ಸ್ ಸರಿಯಾಗಿ ಇದಾಗಲಿಲ್ಲ ಅಂತ ಹೇಳ್ತಾರೆ. ಅದೊಂದಿಷ್ಟು ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಕೂಡ ಮಾಸ್, ದೊಡ್ಡ ಮಾಸ್ ಇರುತ್ತೆ ಸಂದರ್ಭದಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ಕೂಡ ತಯಾರಿರ್ಬೇಕಾಗತ್ತೆ. ಫೈರ್ನವ್ರು ಮೊನ್ನೆ ಮೀಟಿಂಗ್ ಬಂದಿರಲಿಲ್ಲ, ಬಂದಿದ್ರಲ್ಲ. ಸೊ ಸಾಹೇಬ್ರು ಒಂದಿಷ್ಟು ಇನ್ಸ್ಟ್ರಕ್ಷನ್ ಹೇಳಿದರು, ಅದು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಸೊ ಇಷ್ಟು ನನ್ನ ವಿಷಯ. ಮತ್ತು ಮೇಲಾಧಿಕಾರಿ ಬೇರೆ ಸಂಬಂಧಪಟ್ಟ ಇಲಾಖೆ ಮಾತಾಡ್ತಾರೆ. ನಿಮ್ದೇನಾದರೂ ಸಲಹೆಗಳಿದ್ರೆ ದಯಮಾಡಿ ಆನಂತರ ಹೇಳ್ಬೋದು, ಕೊನೆಯಲ್ಲಿ ಹೇಳ್ಬೋದು.
ಮತ್ತು ನೈರ್ಮಲೀಕರಣ ಮತ್ತು ವಿದ್ಯುದೀಕರಣ ಮತ್ತು ಇನ್ನಿತರ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ನಾವು ನೋಡ್ಕೊಳ್ಳೋಕೆ ಈಗಾಗಲೇ ನಾವು ಟೀಮ್ ರೆಡಿ ಮಾಡಿಕೊಂಡು ಆರ್ಡರ್ನು ಮಾಡಿದ್ದೀವಿ ಸರ್ ದೊಡ್ಡ ಬಸವೇಶ್ವರ ಜಾತ್ರೆಗೋಸ್ಕರ. ಸೊ ಅದರಂತೆ ನಾವು ತಮ್ಮಗಳಿಂದ ಏನಾದರೂ ಸಲಹೆಗಳು ಬಂದಲ್ಲಿ ಅವುಗಳನ್ನು ಹೆಚ್ಚುವರಿಯಾಗಿ ತೆಗೆದುಕೊಂಡು ನಾವು ಇದರಲ್ಲಿ ದೊಡ್ಡ ಬಸವೇಶ್ವರ ಜಾತ್ರೆಯಲ್ಲಿ ಅಳವಡಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ಬಯಸ್ತೀನಿ.
ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳ ಬಗ್ಗೆ ನೀರಿನ ವ್ಯವಸ್ಥೆ ಆಗಿರ್ಬೋದು. ಈಗಾಗಲೇ ಮೊನ್ನೆ ನಾವು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳ ನಾವು ಸಭೆಯನ್ನು ಕರೆದಿದ್ವಿ. ಆ ಸಭೆಯಲ್ಲಿ ಮೇನು ನೀರಿನ ಒಂದು ಅಭಾವದ ಬಗ್ಗೆ ಈಗಾಗಲೇ ನಾವು ಚೀಫ್ ಆಫೀಸರು ನಾವು ಜಂಟಿಯಾಗಿ ಮಾತಾಡಿದ್ವಿ. ಸಂಬಂಧಪಟ್ಟ ನಮ್ಮ ಕೆನಲ್ ಹತ್ರ ತುಂಗಭದ್ರಾ ಬೋರ್ಡ್ಲಿಂದ ಕೂಡ ನೀರನ್ನು ಡಂಪ್ ಮಾಡಲಿಕ್ಕೆ ಹೇಳಿ ಕೆರೆ ನೀರನ್ನು ಸ್ಟಾಕ್ ಮಾಡಿದ್ವಿ. ಆಮೇಲೆ ನಾವು ಚೀಫ್ ಆಫೀಸರ್ ಜಂಟಿಯಾಗಿ ಒಂದು ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತಾಯಿದ್ವಿ ಮೊದಲನೇದಾಗಿ. ಎರಡನೇದಾಗಿ ನಮ್ಮ ಒಂದು ದೊಡ್ಡ ಬಸವೇಶ್ವರ ದೇವಸ್ಥಾನದಲ್ಲಿ ಯಾವುದೇ ಒಂದು ಸಾರ್ವಜನಿಕರು ಉಳ್ಕೊಳ್ಳಿಕ್ಕೆ ರೂಮ್ಸ್ ಆಗಿರ್ಬೋದು, ಫೆಸಿಲಿಟೀಸ್ ಆಗಿರ್ಬೋದು, ಸ್ವಚ್ಛತೆ ಬಗ್ಗೆ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯ ನೀಡಬೇಕಂತೇಳಿ ನಾವು ಈಗಾಗಲೇ ತಾಲೂಕು ಆಡಳಿತ ವತಿಯಿಂದ ಸೂಚನೆ ಕೂಡ ನೀಡಿದ್ದೀವಿ. ಅದಾದ ನಂತರ ಅಲ್ಲಿ ಇವ ಒಂದು ನಮ್ಮ ಈ ಗುಡಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹನುಮಂತಪ್ಪ ಸಾರು ನಾವು ಈಗಾಗಲೇ ಮಾತಾಡಿದ್ದೀವಿ. ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಯಾವುದೇ ತರಹ ಹೋಗಲಿಕ್ಕೆ ಬರಲಿಕ್ಕೆ VIPs ಆಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಒಳಗಡೆ ಹೋಗಲಿಕ್ಕೆ ಬರಲಿಕ್ಕೆ ಕೂಡ ಬಂದೋಬಸ್ತ್ ಮಾಡಲಿಕ್ಕೆ ಸಂಬಂಧಪಟ್ಟ ಇಲಾಖೆ ಪೊಲೀಸ್ ಇಲಾಖೆ ಜೊತೆಗೆ ಕೂಡ ನಾವು ಮಾತಾಡಿದ್ದೀವಿ. ತಾವೇನಾದ್ರೂ ಇನ್ನೂ ಸಲಹೆ ಸೂಚನೆಗಳು ಕೊಟ್ಟರು ಕೂಡ ಅದನ್ನ ಸ್ವೀಕಾರ ಮಾಡಿ ತಮಗೆ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ತಾಲೂಕು ಆಡಳಿತ ಬದ್ಧವಾಗಿರ್ತದೆ ಅಂತೇಳಿ ತಾಲೂಕು ಪರವಾಗಿ ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಿಮ್ಮ.
ನಾವು ವರ್ಷದಂತೆ ಜೆಸ್ಕಾಂನಲ್ಲಿ ಕೆಲವು ಈ ಶ್ರೀ ದೊಡ್ಡ ಬಸವೇಶ್ವರ ಜಾತ್ರೆ ಪ್ರಯುಕ್ತ ಕೆಲವು ಅಂದರೆ ಏನೇನು ನಾವು ಹೆಚ್ಚಾಗಿ ನಾವು ಇಲ್ಲಿ ನಾವು ಅಂದರೆ ವಿದ್ಯುತ್ತನ್ನ ಯಾವ ಥರ ಅರೇಂಜ್ಮೆಂಟ್ ಮಾಡ್ತಾ ಇದ್ವಿ ಅಂತ ಹೇಳ್ತೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಎರಡು 100 kV TC ಅಂದರೆ ಟ್ರಾನ್ಸ್ಫಾರ್ಮರ್ಗಳನ್ನು ನಾವು ತರಿಸ್ಕೊತೀವಿ. ಅದೇ ಥರನೂ ಈ ಥರನೂ ಈ ಸಲ ತರಿಸ್ಕೊತೀವಿ. ಮೊನ್ನೆ ಅಲ್ಲಿ ಮೀಟಿಂಗಲ್ಲಿ ಹೇಳಿದಂತೆ ಅಂದರೆ ಜಾತ್ರೆಯ ಮೊದಲು ಮತ್ತು ಜಾತ್ರೆಯ ತೇರು ಹೋಗಿ ರಿಟರ್ನ್ ಬರೋವರೆಗೂ ವಿದ್ಯುತ್ ಸಪ್ಲೈ ಅಂತೂ ಇರುವುದಿಲ್ಲ.
ಮತ್ತು ಆ ಸಮಯದಲ್ಲಿ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ, ಈ ಲೈನ್ಮನ್ಸ್ಗಳನ್ನ ಒಂದೊಂದು ಕಡೆ ಒಂದೊಂದು ಜಂಪ್ ತೆಗಿಸ್ಲಿಕ್ಕೆ ಕಳಿಸ್ಕೊಟ್ಟಿರ್ತೀವಿ. ಸುಮಾರು ಒಂದೊಂದ್ ಕಡೆ ನಾಲ್ಕು ನಾಲ್ಕು ಜನ ಕಳಿಸಿರ್ತೀವಿ. ನಾಲ್ಕ ಮೂರ್ಲೆ 12, 12 ಜನರನ್ನ ನಾವು ಅಟ್ ಎ ಟೈಮ್ ಕಳಿಸಿರ್ತೀವಿ. ಅದು ಹೆಂಗಾಗುತ್ತೆ ಅಂದ್ರೆ, ಯಾವುದೇ ಫೋನ್ ಕನೆಕ್ಷನ್ ಜನಗಳ ಇರೋದ್ರಿಂದ ಸಿಗೋದಿಲ್ಲ. ಫಸ್ಟ್ ನಾವು ನಮ್ಮ ಇಲಾಖೆ ಅಂದ್ರೆ ನಮ್ಮ ಆಫೀಸಲ್ಲಿ ಏನು LC ಕೊಟ್ಟಿರ್ತೀವೋ ಅವ್ರು ಅದನ್ನ ತಗೊಂಡು ಹೋಗಿರ್ತಾರೆ. ನೆಕ್ಸ್ಟು ಅದು ಜಾತ್ರೆಯಿಂದ ತೇರು ಹೋಗಿ ಸೇಮ್ ಪ್ಲೇಸಲ್ಲಿ ಬಂದು ಇರೋರ್ಗು, ಅಲ್ಲಿಂದ ಬಂದು ಜನ ನಮ್ಮ ಏನು ಇರ್ತಾರಲ್ಲ ನಮ್ಮ ಮೆನ್ಸ್ಗಳು, ಅವ್ರು ರಿಟರ್ನ್ ಹೇಳತನ ನಾವು ಚಾರ್ಜ್ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ಯಾವುದೇ ತರ ಈ 12 ಜನಕ್ಕೂ ಕೊಟ್ಟಿರೋ ನಂಬರ್ ರಿಟರ್ನ್ ಆಗತ್ತನ ನಾವು ಅದು ವಿದ್ಯುತ್ತನ್ನು ನಾವು ಪೂರೈಸಲು ಆಗಲ್ಲ. ಆದಷ್ಟು ಆ ಟೈಮಲ್ಲಿ ಏನಾದ್ರು ನಮಗೆ ಸಂಪರ್ಕ ಇತ್ತು ಅಂದ್ರೆ, ಇದು ನಮಗೆ ನೆಟ್ವರ್ಕ್ಸ್ ಪ್ರಾಬ್ಲಮ್ ಇರ್ಲಿಲ್ಲ ಅಂದ್ರೆ ಖಂಡಿತವಾಗಿಯೂ ಆದಷ್ಟು ಬೇಗ ನಾವು ಮಾಡ್ಕೊಡ್ತೀವಿ. ಅದು ಯಾಕಂದ್ರೆ ಈಗ ಮೆನ್ಸ್ಗಳ ಪ್ರಾಬ್ಲಮ್, ಆಮೇಲೆ ಇಂಟರ್ನೆಟ್ ನಮಗೆ ನೆಟ್ವರ್ಕ್ ಸಿಗೋದಿಲ್ಲ, ಹಂಗಾಗಿ ಸ್ವಲ್ಪ ತಡ ಆಗುತ್ತೆ. ಆದಷ್ಟು ನಮ್ಗೆ ಏನು ಅದಕ್ಕೆ ಮುಂಜಾಗ್ರತೆ ತೆಗೆದುಕೊಂಡು ಬೇಗ ನಾವು ನಿಮಗೆ ವಿದ್ಯುತ್ತನ್ನು ತಲುಪಿಸ್ಬೇಕು, ಆ ಕಾರ್ಯವನ್ನು ನಾವು ಖಂಡಿತವಾಗಿ ಮಾಡ್ತೇವೆ. ಮತ್ತು ನಮ್ಮ ಇಲಾಖೆಯಿಂದ ಏನಾದ್ರೂ ಇನ್ನೂ ಅಗತ್ಯವಾಗಿ ಏನಾದ್ರೂ ಬೇಕಾದ್ರೆ ತಾವು ಮಾತಾಡ್ಬೋದು, ಅದ್ರ ಬಗ್ಗೆ ನಾವು ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಈ ಮಾತು.
ರಥೋತ್ಸವ ಸಮಯದಲ್ಲಿ ಯಾವುದೇ ರೀತಿಯಾದ ಅಹಿತಕರ ಘಟನೆ ಆಗದಂತೆ ವಿಜೃಂಭಣೆ ಜಾರಿಗೊಳಿಸಬೇಕು, ಎಲ್ಲರೂ ಸಹಕಾರ ಸಮಾನದಿಂದ ಇರಬೇಕಂತ ಉದ್ದೇಶದಿಂದ ಮಾಡಲಾಗಿದೆ. ಈ ನಮ್ಮ ಮುಷ್ಟಿಗಟ್ಟೆ, ಸೋಮಲಾಪುರ ಇಲ್ಲಿಂದ ಬರ್ತಾರಲ್ಲ ಅವರೆಲ್ಲರೂ, ಆ ಸಮಯದಲ್ಲಿ ಹಿಂದುಗಡೆ ಒಂದು ಅಹಿತಕರ ಘಟನೆ ಆಗಿತ್ತು ಅಂತ ಸುದ್ದಿ, ಆ ಥರ ಇನ್ನೊಂದು ಬಾರಿ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ನಿಮ್ಮೆಲ್ಲರನ್ನ ಇಲ್ಲಿ ಕರೆದಿದ್ದಾರೆ. ಎಲ್ಲರೂ ಸಮಯಕ್ಕೆ ಸರಿಯಾಗಿ ಬರಬೇಕು. ನೀವು ಯಾರಾದರೂ ಇಂಥ ಸಮಯಕ್ಕೆ ಬರ್ತೀವಿ ಅಂತ ಮುಂಚಿತವಾಗಿ ಒಬ್ಬರು ಮುಖಂಡರು ನಮ್ಗೆ ತಿಳಿಸಿದರೆ ನಾವು ಅಲ್ಲಿ ಯಾವುದೇ ರೀತಿಯಾದಂಥ ಅನಾಹುತ ಆಗಲಾರಂಗೆ ವ್ಯವಸ್ಥೆ ಮಾಡ್ಕೊಳ್ತೀವಿ. ಜನ ಬಂದಾಗ, ತಾವು ಬಂದಾಗ ಧೂಳು ಕಾಯಿ ತರ್ತೀರಿ. ಧೂಳು ಕಾಯಿ ತಂದಾಗ ಅಲ್ಲಿ ಜನ ಇರ್ತಾರೆ. ಜನ ಇದ್ದಾಗ ಮಕ್ಕಳು, ಹೆಣ್ಮಕ್ಳು ಮಕ್ಕಳು ಇರ್ತಾರೆ, ಅವರೆಲ್ಲ ಧೂಳು ಹೋಗ್ಬೇಕಾಗ್ತೈತೆ. ಒಂದು ಅರ್ಧ ಗಂಟೆ ಮುಂಚೆನೇ ಹೇಳ್ಬಿಟ್ರಂದರೆ ನಾವು ಎಲ್ಲ ಲೈನ್ ಕ್ಲಿಯರ್ ಮಾಡಿಟ್ಟು ಆಮೇಲೆ ಅವ್ರನ್ನ ಸಾಫಿಯಾಗಿ ಕಳ್ಸೋಕೆ ಅನುಕೂಲ ಆಗ್ತೈತೆ. ಯಾರೇ ಆಗಲಿ, ತಾವು ಮುಷ್ಟಿಗಟ್ಟೆಯಿಂದ ಬರೋರು, ಸೋಮಲಾಪುರದಿಂದ ಬರೋರು, ಇವು ಕೆರೆಕೆರೆಯಿಂದ ಬರೋರು ಎಲ್ಲ ಇದ್ರಲ್ಲ, ಒಂದು ಅರ್ಧ ಅರ್ಧ ಗಂಟೆ ಮುಂಚೆ ಹೇಳಿದ್ರೆ ಒಳಗಡೆ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಕಳಿಸ್ತೇವೆ ಅಂತ. ಸೊ ಅದಾದಮೇಲೆ ಜಾತ್ರೆ ಸಮಯದಲ್ಲಿ ತಾವೆಲ್ಲರೂ ಸಹಕಾರ ಕೊಡಬೇಕು. ರಥೋತ್ಸವ ತೇರು ಸಾಗೋ ಸಮಯದಲ್ಲಿ ಎಲ್ಲರೂ ಮುಂದೆ ಬರ್ತಾರೆ. ದಯಮಾಡಿ ಆವಾಗ ತಾವು ಯಾರು ಮುಂದೆ ಬರ್ದಂಗೆ ಹಿಂದುಗಡೆ ಒಂದು 20 ಫೀಟ್ ಮುಂದೆ ದೂರ ಇತ್ತಂದರೆ ನಾವು ತೇರು ಎಕಡೆ ಹೋಗ್ತೈತೆ ಗೊತ್ತಾಗ್ತೈತೆ. ಎಲ್ಲರೂ ಮುಂದಿದ್ದಾಗ ತೇರು ಎಳೆಯೋರು ಹೆಂಗೆ ಗೊತ್ತಾಗಲ್ಲ, ಅವ್ರಿಗೆ ಹೇಳೋಕ್ಕೂ ಗೊತ್ತಾಗಲ್ಲ. ನಮ್ಮ ದೊಡ್ಡ ತೇರು ಈಗ ಬಳ್ಳಾರಿ ಜಿಲ್ಲೆಯಲ್ಲಿ ಅತ್ಯಂತ ಎತ್ತರ ತೇರು ಯಾವುದಪ್ಪ ಅಂದರೆ ಕುರುಗೋಡು ದೊಡ್ಡಬಸವೇಶ್ವರ ದೇವರು. ಅದಾದಮೇಲೆ ಜನ ಸೇರುವಂಥ ತೇರು ಇದೆ ಅತಿ ಹೆಚ್ಚು. ಈಗ ದುರ್ಗಮ್ಮ ಸಿಡಿಗೆ ಕನಿಷ್ಠ 1 ಲಕ್ಷ ಸೇರ್ಬೋದು, ಆದರೆ ಕುರುಗೋಡು ದೊಡ್ಡ ಬಸವೇಶ್ವರ ಸ್ವಾಮಿಗೆ ನಮ್ಗೆ 2 ಲಕ್ಷವರೆಗೆ ಜನ ಸೇರ್ತಾರೆ. ಇಂಥ ಸಮಯದಲ್ಲಿ ನಾವಿರೋದು ಅಧಿಕಾರಿ ವರ್ಗದವ್ರು ಎಷ್ಟಿರ್ತೀವಿ, ಭಾಳ ಕಡಿಮೆ ಇರ್ತೀವಿ. ನಿಮ್ಮೆಲ್ಲರ ಸಹಕಾರ ಬೇಕಾಗ್ತೈತೆ. ನಿಮ್ಮ ಮುಖಂಡರು ಏನು, ಆಮೇಲೆ ನಮ್ಮ ಬಾಬುದಾರರು, ಸನ್ಯಾಕವರು, ತೇರು ಕಟ್ಟೋರು ಎಲ್ಲರಿಗೂ ಸಹಕಾರ ಕೊಟ್ಟರೆ ನಾವೆಲ್ಲರೂ ಯಶಸ್ವಿಯಾಗಿ ಭಾಗ ನಿರ್ವಹಿಸ್ಬೋದಂತ ನನ್ನ ಅನಿಸಿಕೆ ಇದೆ. ಹಾಗೂ ದೇವಸ್ಥಾನದಿಂದ ನಿಮ್ಗೆ ಏನಾದರೂ ಸಹಕಾರ ಬೇಕಾಗಿತ್ತಂದ್ರೂ ಆಮೇಲೆ ನಮ್ಮ ಕಚೇರಿಗೆ ಬಂದು ಹೇಳಿದ್ರೆ ಅದನ್ನು ನಾವು ಸಹಕಾರ ಮಾಡ್ತೀವಿ.
ಇಷ್ಟು ಹೇಳಿ ನನ್ನ ಒಂದೆರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ಒಂದು ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆ ಇಲಾಖೆ ಕುರುಗೋಡಿಂದ ಬಂದಿದ್ದೀವಿ ನಾವು. ಸಿಬ್ಬಂದಿ ಅಧಿಕಾರಿ ಇಲ್ಲದ ಜಾಗದಲ್ಲಿ ಸಿಬ್ಬಂದಿಯಾಗಿ ನಾನು ಬಂದಿದ್ದೀನಿ. ವೇದಿಕೆ ಮೇಲೆ ಆಸೀನರಾಗ್ತಕ್ಕಂಥ ಎಲ್ಲ ಇಲಾಖೆಯ ಮುಖ್ಯಸ್ಥರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ನಾಗರಿಕರಿಗೆ ವಂದನೆ ತಿಳಿಸುತ್ತಾ, ಈ ಕುರುಗೋಡು ದೊಡ್ಡ ಬಸವ ಜಾತ್ರೆ ಅತಿ ವಿಜೃಂಭಣೆಯಿಂದ ಆಗ್ತಾ ಇದೆ. ಈ ಶಾಂತಿ ಸಭೆಯಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ಬೆಂಕಿ ಚಿಕ್ಕದಿರಲಿ ದೊಡ್ಡದಿರಲಿ ಯಾರು ಭಯಪಡೋ ಅವಶ್ಯಕತೆ ಇಲ್ಲ. ಸ್ಥಳೀಯವಾಗಿ ನಮಗೆ ಫೋನ್ ಮಾಡಿರಿ, ಇಲ್ಲ ಪೊಲೀಸ್ ಇರ್ತಾರೆ ಅವ್ರಿಗೆ ಫೋನ್ ಮಾಡಿರಿ, ಇಲ್ಲ ಕೆಬಿ ಇರ್ತಾರೆ ಅವ್ರಿಗೆ ಫೋನ್ ಮಾಡಿರಿ, ಇಲ್ಲ 112 ಕಾಲ್ ಮಾಡಿರಿ. ತಕ್ಷಣ ಬೇಗ ನಾವು ಬಂದು ಆ್ಯಕ್ಷನ್ ತೊಗೋತೀವಿ ಅಂತ ಹೇಳ್ತೀವಿ. ಇನ್ನೊಂದು ಹೇಳ್ಬೇಕಪ್ಪ ಅಂತಂದರೆ, ಪ್ರತಿಯೊಂದು ನಿಮ್ಮ ಗ್ರಾಮದಲ್ಲಿ ಏನು ದೊಡ್ಡ ದೊಡ್ಡ ಹೋಟ್ಲುಗಳು ಇರ್ತಾವಲ್ಲ ಸರ್, ಒಂದು ಅಲ್ಲಿ ಏನಾಗುತ್ತೆ ಅಂತಂದರೆ ನಮ್ಮ ಅಗ್ನಿಶಾಮಕ ಇಲಾಖೆ ನಂಬರ್ ಆಲ್ಮೋಸ್ಟ್ ಅಲ್ಲಿ ಕಡಿಮೆ ಸರ್. ಅಲ್ಲಿ ಏನಾಗುತ್ತೆ, ಆ ನಂಬರ್ ಪ್ರಯತ್ನ ತೊಗೊಳಕ್ಕೆ ಭಾಳ ಲೇಟ್ ಆಗ್ಬಿಡುತ್ತೆ ಸರ್. ಹಂಗೆ ಏನು ಮಾಡ್ತಾರೆ, 112 ಮಾಡ್ತಾ ಇಲ್ಲ ಪೊಲೀಸ್ ಸ್ಟೇಷನಿಗೆ ಆಲ್ಮೋಸ್ಟ್ ನಮಗೆ ಜಾಸ್ತಿ ಕಾಲ್ ಬರೋದು ಒಂದು ಸ್ಥಳೀಯ ಪೊಲೀಸ್ ಸ್ಟೇಷನಿಂದ ಮತ್ತು 112 ಇಂದ. ಓಕೆ, ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇನ್ನೂ ಒಂದು ಏನಪ್ಪ ಅಂತಂದರೆ, ನಮ್ಮ ಅಗ್ನಿಶಾಮಕ ಇಲಾಖೆ ಒಂದು ನಂಬರ್ ಕೊಡ್ತೀನಿ, ಆಲ್ಮೋಸ್ಟ್ ಆಲು ಒಂದು ಸ್ಟೇಷನ್ ಅಧಿಕಾರಿ ನಂಬರ್ ಕೊಡ್ತೀನಿ ಮತ್ತು ಸ್ಟೇಷನ್ ನಂಬರ್ ಕೊಡ್ತೀನಿ. ಆದಷ್ಟು ಜಲ್ದಿ ಆ್ಯಕ್ಷನ್ ತೊಗೊಂಡ್ರೆ ನಾವು ಕೂಡ ಬೇಗ ಬಂದು ಅಲ್ಲಿ ದೊಡ್ಡ ಅನಾಹುತವನ್ನು ತಡೆಗಟ್ಬೋದು ಅಂತ ಹೇಳ್ತೀನಿ. ಇಷ್ಟು ಹೇಳಿ ಕಾರ್ಯಕ್ರಮಕ್ಕೆ ಒಂದೆರಡು ಮಾತಾಡೋ ಅವಕಾಶ ಕೊಟ್ಟಂಥ ಎಲ್ಲ ಮುಖ್ಯಸ್ಥರಿಗೆ ಒಂದೊಂದು ತಿಳಿಸುತ್ತಾ ಒಂದೆರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್.
100 ಮೀಟ್ರ್ ಸರ್, 100 ಮೀಟ್ರದ್ದು ರೋಪ್ ತೆಳಗಿದೆ ಸರ್. 30 ಮೀಟ್ರ್ ಒಂದು 4 ರೋಪ್ ಹೇಳಿದ್ವಿ. ಆ ರೋಪನ್ನು ಸಂಪೂರ್ಣವಾಗಿ ಕವರ್ ಮಾಡ್ತೀವಿ. ಒಂದು KSRP van ಇಟ್ಕೊಂಡು. ಆಮೇಲೆ 0 ಹಾಕೋಂಥವ್ರಿಗೆ ನಾನು ನಮ್ಮ PSI ಅವ್ರು ಮಾತಾಡ್ತಿದ್ವಿ, ಅವ್ರ ID card ಕೊಟ್ಟರೆ ಚೆನ್ನಾಗಿರುತ್ತೆ, ಎಲ್ಲರೂ 0 ಹಾಕಕ್ಕೆ ಬಂದುಬಿಡ್ತಾರೆ ಅಂತ ಹೇಳಿದರು. ಸೊ ಅದ್ರದ್ದೊಂದು ತಯಾರಿ ಮಾಡ್ಕೊಂಡಿದ್ವಿ. ಸೊ ಜೊತೆಗೆ ಅದು ಒಂದು ಐಡೆಂಟಿಟಿ ಬೇಕಾಯಿತು, ಟಿ ಶರ್ಟ್ ತೊಗೊಂಡ್ರೆ ಇನ್ನೂ ಫೈನ್. ಸೊ ಇಷ್ಟು ಇದೆ. ದಯಮಾಡಿ ಊರಿನ ಹಿರಿಯರು, ಗ್ರಾಮಸ್ಥರು ಅಥವಾ ಪತ್ರಕರ್ತರು ಯಾರಾದರೂ ಈ ಒಂದು ಜಾತ್ರೆ ನಿಮಿತ್ತವಾಗಿ ತಮ್ಮ ಅನಿಸಿಕೆ ಮತ್ತು ಅನುಭವಗಳಿದ್ದರೆ ದಯಮಾಡಿ ತಾವು ತಿಳಿಸ್ಕೊಡ್ಬೇಕು.
ನಾವು ಸೋಮಲಾಪುರದಿಂದ ಕಲ್ಲಪ್ಪ ಅಂತೇಳಿ ಮಾತಾಡ್ತಾ ಇರೋದು. ನಮಗೆ ಸೋಮಲಾಪುರ, ಕೆರಿಕೇರಿ, ಮುಷ್ಟಕಟ್ಟೆ ಈ ಮೂರು ಊರಿನ ಜನ ಬರ್ತಿರ್ತಾರೆ ಸರ್. ಧೂಳ್ಗಾಯಿಂದ ಬರೋ ಟೈಮ್ನಲ್ಲಿ ಆಮೇಲೆ ಕುಂಭ ಅಂತ ಬರ್ತದೆ ಸರ್, ಕುಂಭ ತೊಗೊಂಡು ಬರ್ತೀವಿ. ಅವು ಎರಡು ಟೈಮ್ನಲ್ಲಿ ನಮ್ಮೆಲ್ಲರಿಗೂ ಸ್ವಲ್ಪ ಸಹಕಾರ ಸರ್. ಯಾಕಂದ್ರೆ ನಿಮ್ಮ ಸಿಬ್ಬಂದಿ ಇರ್ತದೆ, ಇಲ್ಲಂತಲ್ಲ ಸರ್, ಒಳ್ಳೆ ಕೆಲಸ ಮಾಡ್ತೀರಿ. ಆಮೇಲೆ ಸ್ವಲ್ಪ ನೀವು ಎಂದಿಲ್ಲ ಸರ್ ಕುಡಿದು ಬರ್ತಿರ್ತಾರಂತ ಅಂಥವ್ರು ಸ್ವಲ್ಪ ಗಮನ ಹರಿಸಿ ಅಂಥವ್ರು ಸ್ವಲ್ಪ ದೂರ ವ್ಯವಸ್ಥೆ ಇರುವಂಥ ಕಾರ್ಯಕ್ರಮ ಮಾಡ್ಬೇಕು ಸರ್. ಆಮೇಲೆ ನಾವು ಧೂಳ್ಗಾಯಿಂದ ಬರ್ತಲ್ಲ ಸರ್, ಗುಡಿಯೊಳಗೆ 1 ಗಂಟೆಗೆ ಬರ್ತದೆ ಸರ್. 1 ಗಂಟೆಗೆ ಬಂದಾಗ ನಾವು ಸ್ವಲ್ಪ ನಿಮಗೆ ತಿಳಿಸ್ ಸರ್. ಯಾಕಂದ್ರೆ ಒಳಗಡೆ ನಾವು ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಅಲ್ಲಿ ಮೂರ್ತಿಗಳು ಇರ್ತಾವೆ ಸರ್, ಗಣಪ ಮೂರ್ತಿ, ಪಾದರಕ್ಷೆ, ಅದ್ರ ಮೇಲೆ ನಾವು ಹೋಗಕ್ಕೆ ನಮಗೆ ದಾರಿ ಇರಲ್ಲ ಸರ್. ಅದ್ರ ಮೇಲೆ ತುಳ್ಕೊಂಡು ಹೋಗ್ಬಿಡ್ತು ಸರ್. ಹಂಗಾಗಿ ಸ್ವಲ್ಪ ಮೊದಲು ಇರ್ತಕ್ಕಂಥ ಭಕ್ತಾದಿಗಳು ಸ್ವಲ್ಪ ಇದು ಮಾಡಿ ನಮ್ಮ ಮೂರು ಊರಿಗೆ ಇದು ದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಸರ್.
ಸರ್ ಬಂದು ಯಾಕಂದ್ರೆ ಕುಂಭ ಮಾಡೋದ್ರಿಂದ ಒಂದ್ ದಿವಸ ಮುಂಚಿತವಾಗಿಯೇ ದೊಡ್ಡ ಸೊಪ್ಪಿನ ಗುಡಿಗೆ ಬಂದಿರು ಸರ್. ಬಂದಿರ್ತಕ್ಕಂಥವ್ರಿಗೆ ನಮಗೆ ಅಲ್ಲಿ ವಸತಿ ಒಂದು ಕುಂದ್ರಕಾಲು ನಮ್ಮ ಕಟ್ಟೆಗಳು ಬಂದು ಬೇರೆ ಪರಸ್ಥಳದವ್ರು ಬಂದೆಲ್ಲ ಕುಂತ್ಕೊಂಡ್ಬಿಟ್ಟಿರ್ತಾರೆ. ಅದೇ ರೀತಿಯಾಗಿ ಒಂದೆರಡು ರೂಮಿನ ವ್ಯವಸ್ಥೆ ಕೊಟ್ರಿ ನಾವು ಬಂದಿರ್ತಕ್ಕಂಥ ಮತ್ತು ಅವತ್ತು 25ನೇ ತಾರೀಕಿಗೆ ಮದ್ಯವನ್ನು ಸುತ ನಿಷೇಧ ಮಾಡ್ಬೇಕು ಸರ್. ಯಾಕಂದ್ರೆ ಇದು ದೊಡ್ಡ ಜಾತ್ರೆ, ಇಲ್ಲಿರ್ತಕ್ಕಂಥ ಎಲ್ಲ ಬಾರ್ಗಳು ಬಂದ್ ಮಾಡಿದ್ರೆ 0.5% ಅವತ್ತು ಸ್ವಲ್ಪ ಶಾಂತಿ ಸಭೆ ಆದಂಗೆ ಆಯ್ತು ಸರ್. ಅದರಿಂದ ಸ್ವಲ್ಪ ತಮಗೆಲ್ಲ ಗೊತ್ತಿದೆ ಸರ್, ಕುಡುಗ ಮನುಷ್ಯನಿಗೆ ಹೇಳೋದು ಆಗಕ್ಕಿಲ್ಲ ಅದ್ರ ರೀತಿಯಲ್ಲಿ.
ಅಲ್ಲಿ ಜಾತ್ರೆ ಮುಂದೆ ಇದ್ದಾಗ ಭಾಳ ಜನ ಅಲ್ಲಿ ಹತ್ರ ಇರ್ತಾರೆ. ನಮಗೆ ಅಲ್ಲಿ ಸ್ವಲ್ಪ ಪೊಲೀಸರು ಸಿಬ್ಬಂದಿ ಇರ್ಬೇಕಂತ ತೇರಿಗಾಲಿನ ಮುಂದೆ ಕೇಳ್ಕೊತಿದ್ವಿ ಸರ್. ನಮಗೆ ಯಾಕಂದರೆ ನಾವು ಎಲ್ಲರೂ ಗೊತ್ತಿರೋರು ಇರ್ತಾರೆ, ನಾವು ಯಾರನ್ನೂ ತಳ್ಳೋಕ್ಕಾಗಲ್ಲ. ದಯಮಾಡಿ ಅಲ್ಲಿ ಒಬ್ಬರು ಇಬ್ಬರು PCಗಳಾದರೂ ನಮಗೆ ಗಾಲಿ ಮುಂದೆನೇ ಇರಲ್ಲ ಅಂತಂದು ಹೇಳೋಕೆ ಇಷ್ಟಪಡ್ತಾರೆ. ಆಮೇಲೆ ನಾವು ಬರೀ ಸರ್ಕಲ್ ಒಂದೇ ಅಂದ್ಕಂದ್ರೆ ಸರ್ ಪೇಂಟು ಅಲ್ಲಿ ಬಸವನಗುಡಿ ಹತ್ರವರೆಗೂ ಪೇಂಟ್ ಮಾಡ್ಬೇಕಂತ ಹೇಳ್ತೀನಿ ಸರ್. ಅಲ್ಲಿ ರೋಡ್ ಐತೆ ಸರ್, ಅದು ಅಂದರೆ ಸ್ವಲ್ಪ ಡಸ್ಟ್ ಐತೆ, ಸ್ವಲ್ಪ ಕ್ಲೀನ್ ಮಾಡಿ ಅದು ಪೇಂಟ್. ಎಲ್ಲ ಡಾಂಬರ್ ರೋಡ್ ಐತೆ ಸರ್, ಅಲ್ಲಿ ಡಾಂಬರ್ ರೋಡ್ ಐತೆ. ಮತ್ತು ಬರೀ ಸರ್ಕಲ್ ಒಂದು ಹಾಕಿದರೆ ನಮಗೆ ಅಲ್ಲಿ ಇರ್ಲಿಕ್ಕಿನ್ನ ಅಲ್ಲಿ ಮೇನ್ ಸರ್, ಅಲ್ಲಿ ಇರ್ಕಟ್ಟ ಜಾಗ ನಮಗೆ.
ಜಾತ್ರೆಗೆ ಯಾರು ಅಲ್ಲಿ ಭಾಳಷ್ಟು ಭಾಳ ಜನ ಟ್ಯಾಕ್ಟ್ರುಗಳು, ಬಂಡಿಗಳು, ಸೈಕಲ್ ಮೋಟ್ರುಗಳು ಎಲ್ಲ ಬರ್ತಾವೆ. ದಯವಿಟ್ಟು ನಮ್ಮ ಮುನ್ಸಿಪಾಲ್ಟಿಯವ್ರಿಗೆ 3 ತಿಂಗಳಿಂದ ಹೇಳ್ತಿದ್ವಿ, ಎಸ್ಟಿಮೇಟ್ ಮಾಡಿವಿ, ಕಳಿಸಿವಿ ಅಂತಂತಾರೆ. ಮನೆ ತಾವು ಕೂಡ ಇದ್ರಿ AC ಸಾಹೇಬ್ರಿಗೆ ಸರ್ ಅದು ಸ್ವಲ್ಪ ಅಪ್ರೂವಲ್ ಕೊಡ್ರಿ ಅಂತಂತ ಹೇಳಿದ್ರು ಕೂಡ ಇನ್ನೂ ಏನಾಗಿಲ್ಲ. ಅಲ್ಲಿ ಆಗಲಿಲ್ಲ ಅಂದ್ರೆ ದಯವಿಟ್ಟು ಅಲ್ಲ ಸರ್, ಹಿಂಗೈತೆ ಸರ್, ಎತ್ತರ ಇದೈತೆ ಸರ್, ಡ್ರೈನೇಜ್ ಐತೆ, ತಗ್ಗಿನಾಗ ರೋಡ್ ಐತೆ ಸರ್. ಅಲ್ಲಿ ಭಾಳ ಜನಗಳು ಬರ್ತಾರೆ. ಈಗಾಗಲೇ ಎಷ್ಟೋ ಜನ ಬಿದ್ದಾರೆ ಸರ್. ದಯವಿಟ್ಟು ಯಾಕಂದ್ರೆ ಅಲ್ಲಿ ಈ ದೊಡ್ಡ ಜಾತ್ರೆ ಭಾಳಷ್ಟು ಜನ ಬರ್ತಾರೆ. ನಮಗೆ ಅದು ಇವಾಗೇನು ಇವರು ರ್ಯಾಂಪ್ ಹಾಕ್ಲಿಲ್ಲದ್ರೆ ಅಟ್ಲೀಸ್ಟ್ ಗ್ರಾವಲನ್ನು ಹಾಕಿ ಕೊಟ್ಟರು ಅಲ್ಲಿ ಜನಗಳಿಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಂತಂತೇಳಿ ತಮ್ಮನ್ನು ಕೇಳ್ಕೊಳ್ತೀವಿ ಸರ್.
ಹತ್ರ ಕೆನಲ್ ಮ್ಯಾಗ ಬರಕರ ಇಲ್ಲಿ ಎದುರು ಬಸವಣ್ಣ ಹತ್ರ ಟ್ರ್ಯಾಕ್ಟರ್ಗಳು ಎಲ್ಲ ಇದು ಮಾಡ್ತಾರ. ಇಡೀ ಗೆಣ್ಕೆಲ್ ರೋಡಿಂದ 4 ವಾರ್ಡು 11, 12, 13, 14 ವಾರ್ಡಿನ ಜನ, ಗೆಣ್ಕೆಲ್ ರಸ್ತೆ ಇರೋ ಜನ ಕೆನಲ್ ಮ್ಯಾಗ ಬಂದು ಇಲ್ಲಿ ಬರಾಕ ಟ್ರ್ಯಾಕ್ಟರ್ಗಳು ಎಲ್ಲ ಟ್ರಾಫಿಕ್ ಜಾಮ್ ಆಗ್ಬಿಟ್ರಿ ಸರ್. ಟ್ರ್ಯಾಕ್ಟರ್ಗಳನ್ನ ಸಿಂದಗಿರಿ ರೋಡಿಗೆ ಅಲ್ಲಿ ಪಾರ್ಕಿಂಗ್ ಮಾಡಕ್ಕೆ ಇದು ಮಾಡ್ರಿ ಸರ್. ಆಮ್ಯಾಗ ಮುಖ್ಯವಾಗಿ ಇಲ್ಲಿ ಬಳ್ಳಾರಿ ರೋಡಿಗೆ ಸಸ್ಯ ಶ್ಯಾಮಲ ಸ್ಕೂಲ್ ಐತೆ ಸರ್, ಅಲ್ಲಿ ಮಾಡಕ್ಕೆ ಅವಕಾಶ ಮಾಡಿಕೊಡ್ರಿ ಸರ್. ಹಿರಿಯರಿಗೆ ನೀವೇನು ಆಟೋ ವ್ಯವಸ್ಥೆ ಮಾಡ್ತೀನಿ ಅಂದ್ರೆ ಸರ್, ಬೇಕಾದ್ರೆ ನಮಗೆ ಅಲ್ಲಿ ಪ್ಲೇಸಸ್ ನಾವು ವಾರ್ಡ್ ಸದಸ್ಯರು ಅದೀವಿ ಸರ್, ಮುನ್ಸಿಪಾಲ್ಟಿಯವರು. ಯಾರ್ಯಾರಿಗೆ ಏನು ಪ್ರಾಬ್ಲಮ್ ಐತೆ ನಾವು ಅಲ್ಲಿ ಹೇಳ್ಕೊಂತೀವಿ ಸರ್. ನಿಮ್ಮ ಸಿಬ್ಬಂದಿಯವರು ಯಾರಾದ್ರೂ ಬಂದ್ರು ನಾವು ಅಲ್ಲಿ ಸಾಥ್ ಕೊಡ್ತೀವಿ ಸರ್. ಆಮ್ಯಾಗ ಮುಖ್ಯವಾಗಿ ಸರ್ ನಮ್ಮ ಹನುಮಂತಪ್ಪ ಸರ್ ಅವರು ಸರ್, ಲೇಡೀಸ್ಗೆ ಮೊಬೈಲ್ ಟಾಯ್ಲೆಟ್ ಇರ್ತದಲ್ಲ ಸರ್, ಇಲ್ಲಿ ಒಂದು 4-5 ಅವ, ಎಲ್ಲೇ ಒಂದು ಹೆಣ್ಮಕ್ಳಿಗೆ ಗೊತ್ತಾಗಲ್ಲ ಸರ್. ಇದು ಇರ್ತದಲ್ಲ ಸರ್ ಮೊಬೈಲ್ ಟಾಯ್ಲೆಟ್ ಅಂತ, ಸ್ವಲ್ಪ ಅತಿ ಹೆಚ್ಚು ತರಿಸ್ಬೇಕು ಮಹಿಳೆಯರ ಸಲುವಾಗಿ ಸರ್. ಅದು ಮತ್ತೆ ತರಿಸ್ಯಾರ ಅಂತಂದು ವಾಟ್ರ್ ಇಲ್ದಂಗ ಎಲೆ ಅದೇ ಹಂಗೆ ಬಿಡಬಾರ್ದು ಸರ್, ಅದಕ್ಕೂ ವಾಟರ್ ವ್ಯವಸ್ಥೆ ಮಾಡಿರ್ಬೇಕು ಸರ್.
ಅದು ಬೇರೆ ಕಡೆ ಕಳಿಸೋ ರೀತಿ ಮಾಡಿರಿ ಸರ್.
ಈಗ ಅದಕ್ಕೆ ಸೊಲ್ಯೂಷನ್ ನಮ್ಮ ಇವ್ರು ಹೇಳಿದ್ರು, ಅದು ಗೋಶಾಲೆ ಇಲ್ಲಾರ್ದೆ ನಾವೆಲ್ಲಿ ಅದನ್ನ ಮಾಡಕ್ ಆಗಂಗೇ ಇಲ್ಲ. ಎಲ್ಲಿ ಕಳ್ಸಕ್ಕಾಗತ್ತೆ?
ಯಾಕಂದ್ರೆ ಜನ ಬಂದಾಗ ಅವು ಏನನ್ ಸ್ವಲ್ಪ ಹೆದ್ರಿ ಇದಾಗ್ಬಿಟ್ರೆ ಭಾಳ ಅನಾಹುತ ಆಗೋ ಚಾನ್ಸಸ್ ಇರುತ್ತೆ ಸರ್.
ಆಗಂತ ಚಾನ್ಸಸ್ ಇರುತ್ತೆ.
ಹ್ಞೂ ಸರ್, ಅದು ದಯವಿಟ್ಟು ಅದನ್ನ ಪುರಸಭೆಯವರು ಆಮೇಲೆ ದೇವಸ್ಥಾನ ಅಧಿಕಾರಿಗಳು ಸ್ವಲ್ಪ.
ದೊಡ್ಡವು ಅಷ್ಟೇ ಅವು. ಆಮೇಲೆ ಸಣ್ಣ ಇರೋವನ್ನು ನಾನು ಕನಕದುರ್ಗಮ್ಮ ಮತ್ತು ಕೋಟೆ ಮಲ್ಲೇಶ್ವರ ದೇವಸ್ಥಾನದಲ್ಲಿ ಬಿಟ್ಟೀನಿ. ಸಣ್ಣ ಇರೋವು, ಸಣ್ಣ ಗುಳಿಗಳಿದ್ದರೆ. ಇವು ದೊಡ್ಡ ಆಲ್ರೆಡಿ ಬೆಳೆದಿದ್ದು ಇದ್ದಕ್ಕೋಸ್ಕರ ಅವನ್ನ ಮತ್ತೆ ಕಟ್ಟೋಕ್ಕಾಗಲ್ಲ, ಅವು ಇರೋದಿಲ್ಲ. ಅದು ಕಾಡಿಗೆ ಬಿಟ್ಬಿಟ್ಟಿವಿ. ಇನ್ನು ಏಳು ಎಂಟು ಇರಬೇಕು. ಅವು ಇದ್ರೆ ನಾನು ಕಳಿಸ್ಕೊಡ್ತೀನಿ ಬೇಕಾದರೆ. ಅದು ಊರಿಂದ ಇರ್ತಾವಲ್ಲ ಅವು, ಯಾರು ಇದ್ದರೆ ಅವ್ರಿಗೆ ಹೇಳ್ಬಿಡ್ರಿ ಓನರ್ಗೆ, ಇಲ್ಲ ಸೀಜ್ ಮಾಡಿ ಅವ್ರನ್ನೂ ಕಳಿಸ್ಬಿಡ್ತೀವಿ ಅಷ್ಟೇ ನಾವು. ಹಾಂ ಹಾಂ.
ಕುರುಗೋಡು ಶ್ರೀ ದೊಡ್ಡಬಸವೇಶ್ವರ ಜಾತ್ರೆಯ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಅಧಿಕಾರಿಗಳೇ, ಎಲ್ಲ ಗೌರವಾನ್ವಿತ ನಾಗರಿಕರೇ, ಪತ್ರಕರ್ತರ ಮಿತ್ರರೇ, ಮುಖ್ಯವಾಗಿ ಬಹಳಷ್ಟು ವಿಷಯಗಳನ್ನು ಇಲ್ಲಿ ಡಿಸ್ಕಷನ್ ಮಾಡಿದ್ದೀವಿ. ಮತ್ತೆ ಮಾನ್ಯ ಶಾಸಕರು ಸಭೆಯನ್ನು ಮಾಡಿ ಅವರು ಕೂಡ ಡಿಸ್ಕಷನ್ ಮಾಡಿದ್ದಾರೆ. ಈಗ ಸಣ್ಣ ಇದ್ದೀವಿ. ಸೊ ಮುಖ್ಯವಾಗಿ ಟ್ರಾಫಿಕ್ ಇನ್ ಸ್ಟಾರ್ಟ್ ಆಗುತ್ತೆ, ಟ್ರಾಫಿಕ್ ನೋಡ್ಕೊಳ್ತೀವಿ. ದೇವಸ್ಥಾನದ ಬಂದೋಬಸ್ತನ್ನು ಯಾವ ರೀತಿ ಮಾಡ್ಕೋಬೇಕು ಅದನ್ನು ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ತೇರು ಎಳೆಯುವಂಥ ಸಂದರ್ಭದಲ್ಲಿ ಯಾವ ರೀತಿ ಬಂದೋಬಸ್ತ್ ಮಾಡ್ಕೋಬೇಕು ಅದನ್ನು ಮಾಡ್ಕೊಳ್ತೀವಿ. ಮತ್ತು ಯಾವುದೇ ಚೈನ್ ಸ್ನ್ಯಾಚಿಂಗು, ಬಹಳ ಜನ ಹೆಣ್ಮಕ್ಳು ಆಭರಣಗಳನ್ನು ಹಾಕೊಂಡು ಬಂದಿರ್ತಾರೆ, ಬಹಳ ಸಮಸ್ಯೆ.